ಕಾಂಗ್ರೆಸ್ ಸರ್ಕಾರ ಅದೇನು ಸಾಧನೆ ಮಾಡೈತಂತ ಎರಡನೇ ವರ್ಷದ ಸಂಭ್ರಮಾಚರಣೆ ಮಾಡ್ಕೊಳತೈತಿ. ಬಡವ್ರ ಹೊಟ್ಟಿ ಮ್ಯಾಲ ತಣ್ಣೀರ್ ಬಟ್ಟಿ ಹಾಕಿ ಇವರು ಖುಷಿ ಪಡಾಕತ್ತಾರ. ಹದಗೆಡಾಕತ್ತಿರೋ ಕಾನೂನು ವ್ಯವಸ್ಥೆ ಮಧ್ಯೆ ಸಂಭ್ರಮ ಪಡೋ ಬುದ್ಧಿ ಈ ಕಾಂಗ್ರೆಸ್ ಅವ್ರದ್ದು. ಮೊದಲಿಗೆ ನಿಮ್ಮ ಸಂಭ್ರಮಕ್ಕ ಕಾರಣ ಈ ಪ್ರಶ್ನೆಗಳೇನು ಅನ್ನೋದನ್ನ ಕ್ಲಿಯರ್ ಮಾಡ್ರಿ. ನಮಸ್ಕಾರ ರೀ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ 2 ವರ್ಷ ಆತ್ ನೋಡ್ರಿ. ಈಗ ಅವರು ಎರಡನೇ ವರ್ಷದ ವಾರ್ಷಿಕೋತ್ಸವ ಆಚರಣೆ ಮಾಡೋನು, ಸಂಭ್ರಮಾಚರಣೆ ಮಾಡೋನು ಅಂತ ಎಲ್ಲಾ ತಯಾರಿ ಮಾಡ್ಕೊಳಕತ್ತಾರ. ಏನೋ ಯುದ್ಧ ಆಗತೈತಿ ವಲ್ಲ ಅಂದಿದ್ರು, ಮತ್ತೀಗ ಒಮ್ಮೆ ಸಡನ್ ಆಗಿ ಮಾಡ್ಕೋತೀವಿ ಅನ್ನಕತ್ತಾರ. ಕಾಂಗ್ರೆಸ್ ಅವ್ರದ್ದು ಹೇಳಕ್ ಬರಂಗಿಲ್ಲ ಬಿಡ್ರಿ, ಅವ್ರು ಏನ್ ಬೇಕಾದ್ರೂ ಮಾಡ್ತಾರ. ಆದ್ರ ಇವ್ರ ಸಂಭ್ರಮಾಚರಣೆಗೆ ವಿರೋಧ ಪಕ್ಷ BJP ಅವರು ವ್ಯಂಗ್ಯ ಮಾಡಾಕತ್ತಾರ. ಯಾವ ಖುಷಿಗೆ ನೀವು ಸಂಭ್ರಮ ಪಡಾಕತ್ತೀರಪ್ಪ ಅಂತ ಪ್ರಶ್ನೆ ಮಾಡಾಕತ್ತಾರ. ಅದಷ್ಟ ಅಲ್ರಿ, ಪಾಪರ್ ಸಿದ್ದರಾಮಯ್ಯ ಅಂತ ಟ್ವಿಟರ್ನ್ಯಾಗ ಟ್ವೀಟ್ಗಳು ಮಾಡ್ಕೊಳಕತ್ತಾರ. ಎಷ್ಟು ಮಂದಿ ಸಂಬಳ ಉಳಿಸ್ಕೊಂಡಿರಿ, ಎಷ್ಟೆಲ್ಲ ಅನ್ಯಾಯಗಳು ನಡ್ಯಾಕತ್ತಾವ, ಯಾರು ಖುಷಿಯಾಗದಾರಂತ ನೀವು ಸಂಭ್ರಮ ಪಡ್ತೀರಿ ಅಂತ ದೊಡ್ಡ ಧ್ವನಿಯಿಂದ ಕೇಳಾಕತ್ತಾರ. BJP ಅವರು ಕಾಂಗ್ರೆಸ್ ಅವ್ರಿಗೆ ಕೇಳಿರೋ ಮೊದಲನೇ ಪ್ರಶ್ನೆ ಏನ್ ಗೊತ್ತೇನ್ರಿ? ನಿಮ್ಮ ಸಂಭ್ರಮಾಚರಣೆಗೆ ಹಾಲಿಂದ ಹಿಡಿದು ಕರೆಂಟು, ನೀರು, ಪೆಟ್ರೋಲು, ಡೀಸೆಲು, ದಿನ ಬಳಕೆ ಪ್ರತಿಯೊಂದು ವಸ್ತುದು ಬೆಲೆ ಏರಿಕೆ ಮಾಡಿ ಬಡವ್ರ ಹೊಟ್ಟಿ ಮೇಲೆ ಹೊಡೆದು ಯಾವ ಖುಷಿನ ಸಂಭ್ರಮಾಚರಣೆ ಮಾಡತ್ತೀರಿ? ಪರಿಶಿಷ್ಟ ಸಮುದಾಯಗಳ ರೊಕ್ಕ ಲೂಟಿ ಮಾಡಿ, ಅಂದ್ರ ವಾಲ್ಮೀಕಿ ಹಗರಣದಂಥ ಹಗರಣಗಳನ್ನ ಮಾಡಿ ಅವ್ರಿಗೆ ಅನ್ಯಾಯ ಮಾಡಿ ಆ ಖುಷಿಗೋಸ್ಕರ ಸಂಭ್ರಮಾಚರಣೆ ಮಾಡಾಕತ್ತೀರೇನು? ಮೂಡಾ ಹಗರಣ ಲೋಕಾಯುಕ್ತರಿಂದ ತನಿಖೆ ಮಾಡಿಸಿ, ನಾಮಕಾವಾಸ್ತೆ ತನಿಖೆ ಮಾಡಿಸಿ, ನೀವು ಬಿ ರಿಪೋರ್ಟ್ ಪಡ್ಕೊಂಡು ಅದರ ಖುಷಿ ಒಳಗ ನೀವು ಸಂಭ್ರಮಾಚರಣೆ ಮಾಡಾಕತ್ತೀರೇನು? ಕಾಂಗ್ರೆಸ್ ಸರ್ಕಾರದ ಕಿರುಕುಳ, ಭ್ರಷ್ಟ ರಾಜಕಾರಣ ನೋಡಿ ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ನೌಕರರು ಆತ್ಮಹತ್ಯೆ ಮಾಡ್ಕೊಂಡಾರ, ಅವ್ರ ಚಿತೆ ಮೇಲೆ ನೀವು ಸಂಭ್ರಮಾಚರಣೆ ಪಡಾಕತ್ತೀರೇನು? ಇನ್ನ ಕಳಪೆ ಔಷಧಿ ಪೂರೈಕೆಯಿಂದ 460ಕ್ಕೂ ಹೆಚ್ಚು ಬಾಣಂತಿಯರ್ ಸತ್ರಲ್ರಿ, ಅದಕ್ಕೋಸ್ಕರ ನಿಮಗ್ ಖುಷಿ ನೆತ್ತಿಗೆ ಹತ್ತಿ ಸಂಭ್ರಮ ಪಡಾಕತ್ತೀರೇನು? 2 ವರ್ಷ ಆತು ನಾವು ಇಂಥ ಸಾಧನೆ ಮಾಡೀವಿ ಅಂತ ಕೇಳಾಕತ್ತಾರ. 24 ತಿಂಗಳನಾಗ 1600 ಮಂದಿ ರೈತರ ಆತ್ಮಹತ್ಯೆ ಮಾಡ್ಕೊಂಡಾರ, ಅವ್ರ ಹೆಣದ ಮೇಲೆ ನೀವು ಸಂಭ್ರಮಾಚರಣೆ ಮಾಡಾಕತ್ತೀರೇನ್ರಿ? ವಕ್ಫ್ ಮಂಡಳಿ ಹೆಸರೊಳಗ ರಾಜ್ಯದ ಸರ್ಕಾರಿ ಆಸ್ತಿ, ಮಠ, ದೇವಸ್ಥಾನ, ರೈತರ ಜಮೀನು ಎಲ್ಲಾನು ಇಸ್ಕೊಂಡು ಅವ್ರ ಹೊಟ್ಟಿ ಉರಿಸಿ ನೀವು ಸಂಭ್ರಮ ಪಡಾಕತ್ತೀರೇನು? ಇನ್ನ ಹುಬ್ಬಳ್ಳಿ ನೇಹಾ ಲವ್ ಜಿಹಾದಿಂದ ಹಿಡಿದು ಸುಹಾಸ್ ಶೆಟ್ಟಿ ಅವರ ಕೊಲೆ ಪ್ರಕರಣ ತನಕನು ಹಿಂದೂಗಳ ನರಮೇಧವನ್ನ ನೋಡ್ಕೊಂಡು ನೀವು ಹೆಂಗ ಸಂಭ್ರಮ ಪಡಾಕತ್ತೀರಿ, ಅಥವಾ ಅದು ನಿಮಗ್ ಸಂಭ್ರಮನೋ ಅಂತಾನು ಕೇಳಾಕತ್ತಾರಿ. ನಾಗಮಂಗಲದಾಗ ಗಣೇಶ್ ಮೂರ್ತಿಯನ್ನ ಪೊಲೀಸ್ ವ್ಯಾನ್ ಹತ್ಸಿದ್ರಿ, ವಿಸರ್ಜನೆ ಆಗಕ್ ಬಿಡ್ಲಿಲ್ಲ, ಆ ಖುಷಿ ಒಳಗೇನಾರ ಸಂಭ್ರಮ ಪಡಾಕತ್ತೀರೇನ್ರಿ ಕಾಂಗ್ರೆಸ್ ಅವರ? ಪಾಕಿಸ್ತಾನದ ವಿರುದ್ಧ ಯುದ್ಧದ ಅಗತ್ಯ ಇಲ್ಲ ಅಂತ ಸಿದ್ದರಾಮಯ್ಯ ಅವ್ರು ಹೇಳಿ ಪಾಕಿಸ್ತಾನದ ಟಿವಿ ಒಳಗ ಸ್ಟಾರ್ ಆಗಿದ್ದನ್ನ ಸಂಭ್ರಮ ಪಡ್ಬೇಕು ಅಂತೇಳಿ ಸಂಭ್ರಮಾಚರಣೆ ರೆಡಿ ಆಗಾಕತ್ತೀರೇನ್ರಿ? ಇಡೀ ರಾಜ್ಯದಾಗ ಕಾನೂನು ವ್ಯವಸ್ಥೆ ಹದಗೆಟ್ಟು ಹೋಗೈತಿ. 3 ವರ್ಷದ ಹುಡುಗಿಯಿಂದ ಹಿಡಿದು 60 ವರ್ಷದ ವೃದ್ಧೆ ತನಕನು ನಿಮ್ಮ ಆಡಳಿತದಾಗ ರೇಪ್ ನಡೆದವ. ಆದ್ರೂ ನೀವು ಸಂಭ್ರಮ ಪಡಾಕತ್ತೀರಿ. ನಿಮ್ಮ ಹುಳಕ್ ಮುಚ್ಕೊಳಕ ಇನ್ನ ಏನೇನ್ ಸಂಭ್ರಮ ಮಾಡ್ಬೇಕತ್ ಮಾಡೀರಿ ಅಂತ ಕೇಳಾಕತ್ತಾರ. ಗ್ಯಾರಂಟಿ ಕೊಟ್ಟು ಕೊಟ್ಟು ಖಜಾನೆ ಖಾಲಿ ಮಾಡ್ಕೊಂಡು ಮಂದಿ ಹೊಟ್ಟಿ ಮೇಲೆ ಹೊಡೆದು, ಬಡವ್ರ ಹೊಟ್ಟಿ ಮೇಲೆ ಹೊಡೆದು ಇನ್ನ ನೀವು ಎಷ್ಟು ಸಂಭ್ರಮ ಪಡೋರದಿರಿ ಕಾಂಗ್ರೆಸ್ ಅವರ ಅಂತ BJP ಅವರು ಕೇಳಾಕತ್ತಾರ. ಇದಕ್ಕೆಲ್ಲ ಉತ್ತರ ಯಾರು ಕೊಡೋರು? ಸಿದ್ದರಾಮಯ್ಯ ಸಾಹೇಬ್ರು, DKಶಿ ಸಾಹೇಬ್ರು, ನಮ್ಮ ಪರಮೇಶ್ವರ್ ಸಾಹೇಬ್ರು, ಅಥವಾ ದಿನೇಶ್ ಗುಂಡೂರಾವ್ ಸಾಹೇಬ್ರು? ಯಾರೊಬ್ರು ಕೊಡಾಕ ಬೇಕಲ್ರಿ. ಯಾಕಂದ್ರೆ ಇವೆಲ್ಲ ನಿಮಗ್ ತೊಳಕ್ ಹಾಕೊಂಡಿರುವಂತಹ ಪ್ರಶ್ನೆಗಳದಾವ. BJP ಕೇಳಾಕತ್ತಿರೋ ಪ್ರಶ್ನೆಗಳನ್ನ ನಾನ್ ನಿಮ್ ಮುಂದಿಟ್ಟೀನಿ. ಇದಕ್ಕೆ ಉತ್ತರ ನೀವು ಹೆಂಗ್ ಕೊಡ್ತಿರೋ ನೋಡ್ರಿ. ಇದು ಬರೀ ನನಗನ್ಸಿದ ಮಟ್ಟಿಗೆ BJP ಅವ್ರ ಅಷ್ಟ ಅಲ್ಲ, ಜನಸಾಮಾನ್ಯರ ಪ್ರಶ್ನೆಗಳೂ ಅದಾವ. ಯಾವ ಖುಷಿಗೆ ಸಂಭ್ರಮಾಚರಣೆ ಪಡಾಕತ್ತೀರಿ? ಖುಷಿ ಪಡುವಂಥದ್ದೇನಾಗೈತಿ ಅಂತ ನೀವು ಇಷ್ಟೊಂದು ಆಡಂಬರದಿಂದ ಸಂಭ್ರಮ ಪಡಬೇಕು ಅಂತ ರೆಡಿ ಆಗಾಕತ್ತೀರಿ. ಸಮಾವೇಶಗಳಿಂದ ಹಿಡಿದು ಸಂಭ್ರಮಾಚರಣೆ ತನಕನೂ ನೀವು ದುಂದು ವೆಚ್ಚ ಮಾಡ್ಕೋತ ಬಡವ್ರ ಹೊಟ್ಟಿ ಮೇಲೆ ಹೊಡ್ಯಾಕತ್ತೀರಿ ಅಂತಾನು BJP ಹೇಳಾಕತ್ತೈತಿ. ಅದಷ್ಟ ಅಲ್ರಿ, ಈಗೇನ್ ಎರಡನೇ ವಾರ್ಷಿಕೋತ್ಸವ ಮಾಡ್ಕೊಳಕತ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕ BJP ಅವರು ಒಂದ ಪ್ರಶ್ನೆ ದೊಡ್ಡ ಮಟ್ಟದಾಗ ಕೇಳಾಕತ್ತಾರ. ಪಾಪರ್ ಸಿದ್ದರಾಮಯ್ಯ ಅಂತ ಹೇಳಿ ವ್ಯಂಗ್ಯ ಮಾಡ್ಕೋತ 30,000 ಆರೋಗ್ಯ ಸಿಬ್ಬಂದಿಗಳಿಗೆ 3 ತಿಂಗಳಾತು ಪಗಾರ ಕೊಟ್ಟಿಲ್ಲ, ಅವ್ರ ಹೊಟ್ಟಿ ಮೇಲೆ ಹೊಡೆದು ನೀವೇನ್ ಸಂಭ್ರಮ ಪಡೋರದೀರಿ ಅಂತ BJP ವಕ್ತಾರ ಅಶೋಕ್ ಗೌಡ ಸರ್ ಅವರು ಡೈರೆಕ್ಟ್ ಆಗಿ ಕೇಳಾಕತ್ತಾರ. ಅದಷ್ಟಲ್ರಿ, ದಿನೇಶ್ ಗುಂಡೂರಾವ್, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಬರೋಬ್ಬರಿ ಕ್ಲಾಸು ತಗೊಂಡಾರ. ಅವ್ರು ಇದ್ರ ಬಗ್ಗೆ ಎಳಿ ಎಳಿಯಾಗಿ ಹೇಳ್ತಾರ, ನೀವು ಕೇಳಿಸ್ಕೊಂಡ್ಬಿಟ್ರಿ.
ದಿನೇಶ್ ಗುಂಡೂರಾವ್ ಅವರು ವಹಿಸ್ಕೊಂಡಿರ್ತಕ್ಕಂತಹ ಆರೋಗ್ಯ ಸಚಿವಾಲಯ ಖಾತೆ ಏನಿದೆ, ಕರ್ನಾಟಕದ ಆರೋಗ್ಯವನ್ನು ಕಾಪಾಡಬೇಕು ಅಂತ ಏನು ಆಶಾಭಾವನೆ ಇತ್ತು ಅದು ನುಚ್ಚುನೂರಾಗಿದೆ ಮತ್ತು ಕರ್ನಾಟಕದ ಜನರ ಆರೋಗ್ಯವನ್ನು ಹದಗೆಡಿಸುವಲ್ಲಿ ಅವರು ಮುಖ್ಯವಾದ ಪಾತ್ರವನ್ನು ವಹಿಸಿದ್ದಾರೆ. ಹೆಂಗೆ ಅಂತ ಹೇಳಿದ್ರೆ, ನಾವು ನೋಡಿದೀವಿ 1, 2, 3, 4, 5 ಅಲ್ಲ, ತತ್ಸುಮಾರು 15 ಐಟಮ್ಸ್ ಏನು ಕರ್ನಾಟಕ ಡ್ರಗ್ಸ್ ಅಂಡ್ ಲಾಜಿಸ್ಟಿಕ್ಸ್ ಇದೆ, ಅದರಿಂದ ಪರ್ಚೇಸ್ ಆಗಿರತಕ್ಕಂತಹ ಸುಮಾರು 15 ಐಟಮ್ಸ್ ಇನ್ಕ್ಲೂಡಿಂಗ್ ಸ್ಯಾನಿಟರಿ ಪ್ಯಾಡ್ ಇಂದ ಹಿಡ್ಕೊಂಡು ವಿಟಮಿನ್ ಸಿ ಟ್ಯಾಬ್ಲೆಟ್ ಇಂದ ಹಿಡ್ಕೊಂಡು ಹಗರಣಗಳಾಗಿದ್ದನ್ನ ನಾವು ಕರ್ನಾಟಕ ಜನತೆ ಮುಂದೆ ಹೇಳಿದ್ವಿ. ಒಂದು. ಎರಡನೇದು, ಬಾಣಂತಿಯರ ಸಾವಿಗೆ ಹೇಗೆ ಪಶ್ಚಿಮ ಬಂಗಾಲ್ ಕಂಪನಿಯ ರಿಂಗರ್ ಲ್ಯಾಕ್ಟೇಟ್ ಕಾರಣವಾಯಿತು, ಇದನ್ನು ಸಹ ನಾವು ಸಂಶೋಧನೆ ಮಾಡಿ ಜನಗಳಿಗೆ ಮಾಹಿತಿ ಕೊಡ್ತಕ್ಕಂತಹ ಕೆಲಸವನ್ನು ಮಾಡಿದ್ವಿ. ಯಾಕೆ ಅಂದ್ರೆ ಸರ್ಕಾರದ ಫೇಲ್ಯೂರ್ಸ್ ಏನಿತ್ತು ಅಂತ ಹೇಳಿ. ಈಗ ಇನ್ನೂ ಒಂದು ಹೇಳಿದ್ರೆ, ಎಷ್ಟು ಆರೋಗ್ಯ ಕೆಟ್ಟಿದೆ ಅಂದ್ರೆ ತತ್ಸುಮಾರು 30,000 ಸಿಬ್ಬಂದಿಗೆ 3 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಪಾಪ ಅವರು ತಮ್ಮ ಆರೋಗ್ಯವನ್ನು ಒತ್ತೆ ಇಟ್ಟು ಜನಗಳ ಆರೋಗ್ಯವನ್ನು ಕಾಪಾಡ್ತೀವಿ ಅಂತ ಬಂದು ಕೆಲ್ಸಕ್ಕೆ ಸೇರ್ಕೊಂಡಿರ್ತಾರೆ. ಅಂತವ್ರಿಗೆ 3 ತಿಂಗಳಿಂದ ಕೆಲವರು ಇದರಲ್ಲಿ ಅರ್ನಿಂಗ್ ಪೇರೆಂಟ್ಸ್ ಇರ್ತಾರೆ, ಅಂದ್ರೆ ಒಬ್ರೇ ಅರ್ನಿಂಗ್ ಮಾಡ್ತಿರ್ತಾರೆ, ಗಂಡಸಾಗ್ಲಿ ಅಥವಾ ಹೆಂಗಸಾಗ್ಲಿ ಒಬ್ರೇ ಮನೆಗೆ ಅರ್ನ್ ಮಾಡ್ತಿರ್ತಾರೆ. ಇಂಥವ್ರ ಸಂಸಾರ ಹೇಗೆ ತೂಗೋದು, ಅವ್ರು EMI ಹೆಂಗ್ ಕಟ್ಟೋದು? ನಿಮ್ಗೆ ಗೊತ್ತಿದೆ EMI 3 ತಿಂಗಳು ಕಟ್ಟದೇ ಇದ್ರೆ ಏನಾಗ್ತದೆ ಅಂತ ಹೇಳಿ ಒಂದು. ಎರಡನೇದು, ಇದ್ರಲ್ಲಿ ಪಾಪ ಅವ್ರು ಹೊಟ್ಟೆಗೆ ಬಟ್ಟೆಗೆ ಹೇಗೆ ನಿರ್ವಹಣೆ ಮಾಡೋದು ಜೀವನನ? ಇಷ್ಟು ಕಷ್ಟಕರವಾದಂತಹ, ಇಷ್ಟು ಕ್ಲಿಷ್ಟಕರವಾದಂತಹ ಪರಿಸ್ಥಿತಿಗೆ ಕರ್ನಾಟಕ ರಾಜ್ಯದ ಆರೋಗ್ಯವನ್ನು ತಳೆದಂತಹ ಆರೋಗ್ಯ ಸಚಿವರಿಗೆ ನೈತಿಕತೆ ಇನ್ನೂ ಉಳ್ಕೊಂಡಿದೆಯೇ? ಯಾಕೆ ಅಂದ್ರೆ ಹಗರಣಗಳ ಮೇಲೆ ಹಗರಣಗಳನ್ನ ಮಾಡ್ತಾರೆ. ಮನುಷ್ಯರಿಗೆ ಕೊಡ್ಬೇಕಾಗಿರೋ ಆರೋಗ್ಯ ಆ ಟ್ಯಾಬ್ಲೆಟ್ಸ್ ಮತ್ತು ಮೆಡಿಸಿನ್ಸ್ಗೆ ಕುದುರೆ ಕೊಡ್ಬೇಕಾಗಿರತಕ್ಕಂತಹ ಮೆಡಿಸಿನ್ಸ್ ತಂದು ಮನುಷ್ಯರು ಕೊಡ್ತಾರೆ. ಅದರಲ್ಲಿ ಇದು ಬರೀ ಲೇಬಲಿಂಗ್ ಚೇಂಜ್ ಆಗಿದೆ ಅಂತ ಹೇಳ್ತಾರೆ. ಅದಾದ್ಮೇಲೆ ಇವ್ರು ಮಾತ್ರ 5 ಸ್ಟಾರ್ ಹೋಟ್ಲಲ್ಲೋ 7 ಸ್ಟಾರ್ ಹೋಟ್ಲಲ್ಲೋ ಕೂತ್ಕೊಂಡು ಸ್ವಿಮ್ಮಿಂಗ್ ಮಾಡ್ಕೊಂಡು ಆರಾಮಾಗಿ ಜಾಲಿ ಮಾಡ್ತಿದ್ರೆ, ಅವರ ಹೆಂಡತಿಯ ಸಂಬಂಧಿ, ಹತ್ರ ಸಂಬಂಧಿ ಖಾತೆಯನ್ನ ನಿರ್ವಹಣೆ ಮಾಡ್ತಿರ್ತಕ್ಕಂತಹದ್ದು ಪ್ರತಿಯೊಬ್ರು ಹೇಳ್ತಕ್ಕಂತಹ ಮಾಹಿತಿ. ಇಂತಹ ಒಂದು ಪರಿಸ್ಥಿತಿನಲ್ಲಿ ಆರೋಗ್ಯ ಸಚಿವಾಲಯ ಇದೆ ಕರ್ನಾಟಕದ್ದು ಅಂತ ಹೇಳಿದ್ರೆ ವಿಪರ್ಯಾಸವೇ ಸರಿ.
ಮುಂದುವರೆದು ಅಶೋಕ್ ಗೌಡ ಸರ್ ಅವ್ರು ಏನ್ ಕೇಳಿದ್ರಂದ್ರ, ಆರೋಗ್ಯ ಇಲಾಖೆ ಜನರ ಆರೋಗ್ಯ ಕಾಪಾಡಕೈತೋ ಜನರ ಆರೋಗ್ಯ ಹದಗೆಡ್ಸಾಕೈತೋ ಅನ್ನೋ ಸಂಶಯ ಬರಾಕತ್ತಾವು ಅಂದ್ರು. ನೀವೆಲ್ಲ ಏನ್ರಿ ಹುದ್ದೆ ಇರೋರು 5 ಸ್ಟಾರ್ 7 ಸ್ಟಾರ್ ಹೋಟ್ಲೊಳಗೆ ಇರ್ತೀರಿ, ನಿಮ್ಮ ಅಧಿಕಾರ ನಿಮ್ಮ ಹೆಂಡತಿ ಸಂಬಂಧಿಕರು ನೋಡ್ಕೊಂತಾರಂತ ಸುದ್ದಿ ಅದಾವ. ನೀವು ಇದ್ದು ಬಿಡ್ರಿ ಅಲ್ಲೇ ಆರಾಮಾಗಿ ಮನ್ಯಾಗ ಆರಾಮ ಆಸ್ತಿ ಐತಿ ನಿಮ್ದು, ತಿನ್ಕೋತ ತುನ್ಕೋತ ಯಾಕೆ ಜನರ ಹೊಟ್ಟಿ ಮೇಲೆ ಹೊಡಿತೀರಿ ಅಂತ ಖಡಕ್ ಪ್ರಶ್ನೆ ಕೇಳ್ಯಾರ.
ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತಹ ಯೋಜನೆಗಳಿಗೆ ಹಣ ಏನಿದೆ, ಇವರು 15% ಸಹ ಕಳೆದ ಸಾಲಿನಲ್ಲಿ ಉಪಯೋಗಿಸಿಲ್ಲ. ಅದಕ್ಕಿಂತ ಮುಂಚೆ ಸಾಲು 2023-24ನೇ ಸಾಲಿನಲ್ಲಿ ಇವರು ಉಪಯೋಗಿಸಿದ್ದು 18%. ಈ ಸಾಲಿನಲ್ಲಿ ಉಪಯೋಗಿಸಿರ್ತಕ್ಕಂತಹದ್ದು 24-25ರಲ್ಲಿ ಉಪಯೋಗಿಸಿರ್ತಕ್ಕಂತಹದ್ದು 15% ಕ್ರಾಸ್ ಆಗಿಲ್ಲ ಅಂತಕ್ಕಂತಹ ಮಾಹಿತಿ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಆರೋಗ್ಯ ಇಲಾಖೆ ಒಂದಿದೆ, ಆರೋಗ್ಯ ಇಲಾಖೆ ಜನಗಳ ಆರೋಗ್ಯವನ್ನು ಕಾಪಾಡ್ತಿದ್ಯಾ ಅನ್ನತಕ್ಕಂಥ ಸಂಶಯ ಮೂಡುತ್ತೆ. ಜೊತೆಗೆ ಇನ್ನೂ ಒಂದು ಕೇಂದ್ರದ ಮೇಲೆ ಜಿದ್ದಿಗೋಸ್ಕರವಾಗಿ ಜಿದ್ದಿಗೆ ಬಿದ್ದ ತರ ಆಯುಷ್ಮಾನ್ ಕಾರ್ಡ್ 65 ವರ್ಷ ದಾಟದಂತವ್ರಿಗೆ ಆಯುಷ್ಮಾನ್ ಕಾರ್ಡ್ ಅನ್ನ ನಾವು ಕೊಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳ್ತು. ಆದ್ರೆ ಇವತ್ತವರೆಗೂ ಸಹ ಆಯುಷ್ಮಾನ್ ಕಾರ್ಡ್ ನ ಪಾಲಿಸಿ ಏನಿದೆ ಅದನ್ನ ಮಾಡಲ್ದೇ ಇರತಕ್ಕಂತಹದ್ದು ವಿಪರ್ಯಾಸ. ಯಾಕೆ ಅಂತಂದ್ರೆ ಇಂತಹ ವಿಚಾರಗಳಲ್ಲಿ ರಾಜಕೀಯ ಮಾಡಬಾರ್ದು. ಯಾಕಂದ್ರೆ ಪ್ರತಿಯೊಬ್ಬ ಭಾರತೀಯನಿಗೂ ಸಹ ಆರೋಗ್ಯ ಸುಲಭವಾಗಿ ಒದಗಬೇಕು ಅಂತ ಹೇಳಿ ಕೇಂದ್ರ ಯಾವುದೇ ಸರ್ಕಾರಗಳಿರ್ಲಿ ಅವ್ರ ಯೋಜನೆ ರೂಪಿಸಿದಾಗ ರಾಜ್ಯ ಸರ್ಕಾರಗಳು ಅದಕ್ಕೆ ಸ್ಪಂದಿಸ್ತಕ್ಕಂತಹದನ್ನ ಕೆಲಸ ಮಾಡಬೇಕು. ಆಗ ಕೇಂದ್ರ ಸರ್ಕಾರ ತನ್ನ ಪಾಲಿನ ಹಣವನ್ನು ಕೊಡುತ್ತೆ ಮತ್ತು ರಾಜ್ಯ ಸರ್ಕಾರ ತನ್ನ ಪಾಲಿನ ಹಣವನ್ನು ಕೊಡ್ಬೇಕಾಗ್ತದೆ. ಆದ್ರೆ ಕೇಂದ್ರ ಸರ್ಕಾರ ಇದ್ರಲ್ಲಿ ಹೆಸರು ತೆಗೆದುಕೊಂಡ್ಬಿಡುತ್ತೆ, ನಮಗೇನು ಹೆಸರು ಬರಲ್ಲ ಅಂತ ಹೇಳಿ ಕ್ಷುಲ್ಲಕ ರಾಜಕಾರಣ ಅತ್ಯಂತ ಕೀಳು ಮಟ್ಟದ ರಾಜಕಾರಣನ ಮಾಡ್ತಕ್ಕಂತಹದ್ದು ಇದೇ ದಿನೇಶ್ ಗುಂಡೂರಾವ್ ಮತ್ತು ಸಿದ್ದರಾಮಯ್ಯನವರು. ಅದರಿಂದಾಗಿ ಮೊದಲಿಗೆ ಇವತ್ತು 30,000 ಯಾವ ನಮ್ಮ ಸಿಬ್ಬಂದಿ ಇದ್ದಾರೆ, ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ, ಅವರುಗಳಿಗೆ ಸಂಬಳ ಕೊಡ್ತಕ್ಕಂತಹದ್ದು ಫಸ್ಟ್ ಮೊದಲು ಮಾಡಿ, ತದನಂತರದಲ್ಲಿ ಕೇಂದ್ರದ ಯೋಜನೆಗಳನ್ನ ಸರಿಯಾಗಿ ರೀತಿನಲ್ಲಿ ಲಾಗು ಮಾಡ್ತಕ್ಕಂತಹದನ್ನ ಮಾಡಿ, ಜೊತೆಗೆ ನಿಮ್ ಕೈಯಲ್ಲಿ ಅಕಸ್ಮಾತ್ ಏನಾದ್ರೂ ನೈತಿಕತೆ ಅನ್ನೋದಿದ್ರೆ ಮೊದಲಿಗೆ ಒಳ್ಳೆ ಗುಣಮಟ್ಟದ ಕಡಿಮೆ ರೇಟಿನಲ್ಲಿ ಮೆಡಿಸಿನ್ಸ್ ನ ಸಪ್ಲೈ ಮಾಡಿ. ಅಕಸ್ಮಾತ್ ಯಾವುದು ಆಗೋದಿಲ್ಲ ಅಂತ ಹೇಳಿದ್ರೆ ಬಿಟ್ಬಿಡಿ, ಬಿಟ್ಬಿಟ್ಟು ಮನೆಯಲ್ಲಿ ಹೋಗಿ ಕೂತ್ಕೊಳ್ಳಿ ಆರಾಮಾಗಿ. ಹೆಂಗಿದ್ರು ನಿಮ್ ತಂದೆನೂ ಮುಖ್ಯಮಂತ್ರಿ ಆಗಿದ್ರು, ನೀವು ಮಂತ್ರಿಯಾಗಿ ಇಷ್ಟು ವರ್ಷ ಕರ್ನಾಟಕದ ರಿಸೋರ್ಸಸ್ ನ ತೆಗೆದುಕೊಂಡು ಹೋಗಿ ಹಾಕೊಂಡಿದ್ದೀರ ನಿಮ್ ಮನೆಗೆ, ಅದರಿಂದ ಯಾವುದು ಶಾಶ್ವತ ಅಲ್ಲ. ನನ್ನ suggestion Dinesh Gundu Rao, please enjoy your life. 5 star 7 star hotel ಕುತ್ಕೊಂಡಿರ್ತೀರ every day, ನೀವು ಎಂಜಾಯ್ ಮಾಡಿ, ತೊಂದರೆ ಇಲ್ಲ. ಕರ್ನಾಟಕದ ರಾಜ್ಯದ ಜನತೆಯ ಆರೋಗ್ಯವನ್ನು ಹದಗೆಡಿಸ್ತಕ್ಕಂಥ ಕೆಲಸ ಮಾಡಬೇಡಿ.
ಇವೆಲ್ಲ ಸಾಲು ಸಾಲು ದುರಂತ ಕತಿ ಕೇಳಿದ ಮ್ಯಾಲೂ ನಮ್ಮ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅದ್ ಯಾವ ಖುಷಿಗೋಸ್ಕರ ಸಂಭ್ರಮಾಚರಣೆ ಮಾಡ್ತೈತೋ ಗೊತ್ತಿಲ್ಲ. ಅಶೋಕ್ ಗೌಡ್ ಸರ್ ಸೇರಿ ಬಿಜೆಪಿಯ ಒಂದೇ ಒಂದು ಪ್ರಶ್ನೆ ಅಂದ್ರ, ಇವೆಲ್ಲ ದುಃಖದ ಮಧ್ಯೆ ನೀವು ಹೆಂಗ್ ಸಂಭ್ರಮ ಪಡ್ತೀರಿ, ಏನು ಮಹಾನ್ ಸಾಧನೆ ಮಾಡಿರಂತ ನೀವು ಖುಷಿ ಪಡ್ತೀರಿ, ಸಿದ್ದರಾಮಯ್ಯ ಸಾಹೇಬ್ರೆ ನೀವರೇ ಉತ್ತರ ಕೊಡ್ರಿ ಅನ್ನೋದು. ಸಿದ್ದರಾಮಯ್ಯ ಸಾಹೇಬ್ರು ಫ್ರೀ ಆದಾಗ ಇದಕ್ಕೆ ಉತ್ತರ ಕೊಡ್ತಾರೇನು ಕಾದು ನೋಡ್ಬೇಕಾಗೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.